ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ ಪ್ರಶ್ನೋತ್ತರ ಮಾಲಿಕೆಗೆ ಸ್ವಾಗತ. ಈಗ ನಾನು ನಿಮ್ಮ ಮುಂದೆ ತರಬಯಸಲಿರುವ ವಿಷಯ ಒಂದು ಅಂಕದ ಪ್ರಶ್ನೆಗಳು. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರಾರು? ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ದೇಶೀಯ ರಾಜ್ಯ ಯಾವುದು? ಮೊದಲ ಆಂಗ್ಲೋ ಮರಾಠ ಯುದ್ಧ ನಂತರ ನಡೆದ ಒಪ್ಪಂದ ಯಾವುದು? ಎರಡನೇ ಆಂಗ್ಲೋ ಮರಾಠ ಯುದ್ಧದ ಸಂದರ್ಭದಲ್ಲಿ ನಡೆದ ಒಪ್ಪಂದ ಯಾವುದು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವರಾರು? ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಯಾರು? ಮೊದಲ ಮಹಾಯುದ್ಧ ನಡೆದ ವರ್ಷ ಯಾವುದು? ಎರಡನೇ ಮಹಾಯುದ್ಧ ನಡೆದ ವರ್ಷ ಯಾವುದು? ಪ್ರಥಮ ವಿಶ್ವ ಸಮರಕ್ಕೆ ತತ್ಕ್ಷಣದ ಕಾರಣವೇನು? ವರ್ಸೇಲ್ಸ್ ಒಪ್ಪಂದ ಯಾವಾಗ ಏರ್ಪಟ್ಟಿತು? ಜರ್ಮನಿಯ ನಾಜಿ ಪಕ್ಷದ ಸರ್ವಾಧಿಕಾರಿ ಜರ್ಮನಿಯ ನಾಜಿ ಪಕ್ಷದ ಸರ್ವಾಧಿಕಾರಿ ಯಾರು? ಹಿಟ್ಲರನ ಬಿರುದು ಯಾವುದು? ಹಿಟ್ಲರ್ ರಾಜಕೀಯ ಪಕ್ಷದ ಹೆಸರೇನು? ಗೋಬೆಲ್ಸ್ ಎಂದರೇನು? ಹೋಲೋಕಾಸ್ಟಾ ಎಂದರೇನು? ಕನ್ಸೆಂಟ್ರೇಷನ್ ಎಂದರೇನು? ಇಟಲಿಯ ಫ್ಯಾಸಿಸ್ಟ್ ಪಕ್ಷದ ಸ್ಥಾಪಕ ಯಾರು? ಶತ್ರು ಬಣದ ರಾಷ್ಟ್ರಗಳಾವವು? ಮಿತ್ರ ಬಣದ ರಾಷ್ಟ್ರಗಳಾವವು? ತೀನ್ಮೂರ್ತಿ ಚೌಕ್ ಎಲ್ಲಿದೆ? ಮೈಸೂರು ಲ್ಯಾನ್ಸರ್ಸ್ ಮುಖ್ಯಸ್ಥರಾಗಿ ಯಾರನ್ನು ಯುದ್ಧ ಭೂಮಿಗೆ ಕಳುಹಿಸಲಾಯಿತು? ಕೋಮುವಾದ ಎಂದರೇನು? ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಲ್ಲಿ ಕೇಳಿದ್ದಾರೆ. ಪ್ರಾದೇಶಿಕವಾದ ಎಂದರೇನು? ಶಿಕ್ಷಣವು ಮೂಲಭೂತ ಹಕ್ಕು ಎಂದು ಸಂವಿಧಾನ ಯಾವ ವಿಧಿ ವಿವರಿಸುತ್ತದೆ? ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಿಯಂತ್ರಿಸಲು ಯಾವ ಸಂಸ್ಥೆ ಅಸ್ತಿತ್ವದಲ್ಲಿದೆ? ಲಾಭಕೋರತನ ಎಂದರೇನು? ಕಳ್ಳಸಾಗಾಣಿಕೆ ಎಂದರೇನು? ಪೂರ್ವಗ್ರಹ ಎಂದರೇನು? ಇದನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಲ್ಲಿ ಕೇಳಿದ್ದಾರೆ. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿಯಾದ ವರ್ಷ ಯಾವುದು? ಭಾರತವು ಯಾವ ಮಾದರಿಯ ವಾಯುಗುಣ ಹೊಂದಿದೆ?
ಕಾಲ ಬೈಸಾಖಿ ಎಂದರೇನು? ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಲ್ಲಿ ಕೇಳಿದ್ದಾರೆ. ಕಾಫಿ ತುಂತುರು ಮಳೆ ಎಂದರೇನು? ಮಾವಿನ ಹೊಯ್ಲ ಎಂದರೇನು? ಭಾರತದ ಅತಿ ದೊಡ್ಡ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಭಾರತದ ಅತಿ ಹೆಚ್ಚು ಮಳೆಯಾಗುವ ಸ್ಥಳ ಯಾವುದು? ಮ್ಯಾಂಗ್ರೋವ್ ಅರಣ್ಯಗಳನ್ನು ಸುಂದರಬನ ಎಂದು ಏಕೆ ಕರೆಯುವರು? ಏಪ್ರಿಲ್ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದಾರೆ. ರಾಜಸ್ಥಾನದಲ್ಲಿರುವ ಮರುಭೂಮಿ ಹೆಸರೇನು? ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿರುವ ರಾಜ್ಯ ಯಾವುದು? ಭಾರತ ಅತಿ ಕಡಿಮೆ ಅರಣ್ಯ ಹೊಂದಿರುವ ರಾಜ್ಯ ಯಾವುದು? ಅರಣ್ಯ ಸಂರಕ್ಷಣೆ ಅರಣ್ಯ ಸಂರಕ್ಷಣೆ ಎಂದರೇನು? ಭಾರತದಲ್ಲಿ ಸ್ಥಾಪಿಸುವ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸಾರ್ವಜನಿಕ ಹಣಕಾಸು ಎಂದರೇನು? ವಿತ್ತೀಯ ನೀತಿ ಎಂದರೇನು? ಆಯವ್ಯಯ ಎಂದರೇನು? ಕೊರತೆಯ ಆಯವ್ಯಯ ಎಂದರೇನು? ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಲ್ಲಿ ಕೇಳಿದ್ದಾರೆ. ಸಮತೋಲನ ಆಯವ್ಯಯ ಎಂದರೇನು? ಯೋಜನಾ ವೆಚ್ಚ ಎಂದರೇನು? ಕೊರತೆ ಹಣಕಾಸು ಎಂದರೇನು? ಬ್ಯಾಂಕ್ ಎಂಬ ಪದವು ಯಾವ ಭಾಷೆಯ ಪದದಿಂದ ಬಂದಿದೆ? ಬ್ಯಾಂಕುಗಳ ಬ್ಯಾಂಕು ಯಾವುದು? ಈಗ ಐದು ಅಂಕದ ಒಂದು ಪ್ರಶ್ನೆ ಇರ್ತದೆ. ಮ್ಯಾಪನ್ನು ಬಿಡಿಸಿ ಅದರ ಸ್ಥಳ ಗುರುತಿಸ್ತಕ್ಕಂಥದ್ದು. ನಾನಿಲ್ಲಿ ಕೆಲವು ಪ್ರಮುಖವಾದ ಅಂಶಗಳನ್ನ ಹೇಳಿರ್ತೇನೆ, ನೋಟ್ ಮಾಡ್ಕೊಳ್ಳಿ. ಮನೆಯಲ್ಲಿ ನೀಟಾಗಿ ಕೈ ಬರಹದ ಅಡಿಯಲ್ಲಿ ಒಂದು ನಕಾಶೆ ಬಿಡಿಸಿ ಗುರುತಿಸ್ರಿ. ಒಂದು ಇಪ್ಪತ್ತ್ಮೂರು ಡಿಗ್ರಿ ಉತ್ತರ ಅಕ್ಷಾಂಶ, ಎಂಬತ್ತೆರಡು ಡಿಗ್ರಿ ಪೂರ್ವ ರೇಖಾಂಶ, ಭಾರತದ ದಕ್ಷಿಣ ತುದಿ, ಭಾರತದ ಉತ್ತರ ತುದಿ, ಪಾಕ್ ಜಲಸಂಧಿ, ಮನ್ನಾರ್ ಕೊಲ್ಲಿ, ಕೊಂಕಣ ತೀರ, ಮಲಬಾರ್ ತೀರ, ಕೋರಮಂಡಲ ತೀರ, ಗಂಗಾನಗರ, ಭಾಕ್ರಾ ನಂಗಲ್ ಯೋಜನೆ, ಪಂಪಸಾಗರ, ನಾಗಾರ್ಜುನ ಸಾಗರ, ಬಾಂಬೆ ಹೈ, ಅಂಕಲೇಶ್ವರ, ದಿಗ್ಬಾಯಿ, ಕೈಗಾ, ನವಶೇವ, ಕೋಲ್ಕತ್ತಾ, ವಿಶಾಖಪಟ್ಟಣ, ಜಮ್ಶೆಡ್ಪುರ, ಪಾಂಡಿಚೇರಿ, ಮಚಲಿಪಟ್ಟಣ. ಧನ್ಯವಾದಗಳು. ನಾಳಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತ್ಮೂರವರೆಗೆ ಪರೀಕ್ಷೆ ಬಂದ ಪ್ರಶ್ನೋತ್ತರಗಳನ್ನು ತೆಗೆದುಕೊಂಡು ಬರ್ತೇನೆ. ನೋಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ.